ಅದರಲ್ಲಿ ಪೊನ್ನುಮಲೆ ಕೂಡ ಒಂದು. ಇಂತಹ ಒಂದು ಪೊನ್ನುಮಲೆಯಲ್ಲಿ ಇವತ್ತು ಪೂಜ್ಯರು ಪಾದಸ್ಪರ್ಶವನ್ನ ಮಾಡಿದ್ದಾರೆ. ಇಬ್ಬರು ಪೂಜ್ಯರು, ಅವರ ಜೊತೆಯಲ್ಲಿ ಎಲ್ಲ ಅರಗುರು ಚರಮೂರ್ತಿಗಳು. ಪೂಜ್ಯರು ಮಾಡಿರುವಂತ ಸಂಕಲ್ಪ ಏನಂದ್ರೆ, ಮಹದೇಶ್ವರರು ಎಲ್ಲೆಲ್ಲಿ ಅವರು ಪವಾಡವನ್ನ ಮಾಡಿದ್ರು ಆ ಎಲ್ಲ ಕ್ಷೇತ್ರಕ್ಕೂ ನಾವು ಹೋಗ್ ಬರ್ಬೇಕು ಅನ್ನುವಂತ ಒಂದು ಸಂಕಲ್ಪ ಮಾಡಿ ಈಗಾಗಲೇ ಅವರು ನಾಗಮಲೆಗೆ, ತಪಸ್ಸರೆಗೆ, ಪಾದರೆಗೆ, ಇನ್ನು ಅನೇಕ ಮಹದೇಶ್ವರನ ತಪಸ್ಸಿನ ಪುಣ್ಯ ಕ್ಷೇತ್ರಗಳಿಗೆ ಈಗಾಗಲೇ ಹೋಗಿ ಬಂದಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ನಮ್ಮ ಒಂದು ಪೊನ್ನುಮಲೆಗೆ ಆಗಮಿಸಿ ಪೊನ್ನುಮಲೆ ಮಹಾದೇವನ ದೇವಾಲಯದ ದರ್ಶನ ಮಾಡಿ ಇವತ್ತು ನಮ್ಮೆಲ್ಲರಿಗೂ ಕೂಡ, ನಮ್ಮ ಎಲ್ಲ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಕೂಡ ಆ, ಆಶೀರ್ವಾದ ಮಾಡಿ ನಾವು ಪುನೀತರಾಗಿದ್ದೇವೆ. ನಿಜವಾಗ್ಲೂ ಕೂಡ ಅವರ ಒಂದು ಆ, ಕಾರ್ಯಕ್ರಮಗಳು, ದಿನನಿತ್ಯದ ಕಾರ್ಯಕ್ರಮಗಳು ಮತ್ತೆ ಅವರ ಆ ಒಂದು ಹಿರಿಯ ವಯಸ್ಸಿನಲ್ಲಿ ನಾವ್ಯಾರು ಕೂಡ ಇಂಥ ಗುಡ್ಡಗಾಡುಗಳಿಗೆ ಅವರು ಬರ್ತಾರೆ ಅಂತೇಳಿ ನಾವ್ಯಾರು ಕೂಡ ನಿರೀಕ್ಷ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರ ದಿನಚರಿ ನಾವು ನೋಡಿದ್ರೆ ನೋಡ್ಬೇಕು, ಬೆಳಿಗ್ಗೆ ಮೂರು ಗಂಟೆಗೆ ಪ್ರಾರಂಭ ಆದ್ರೆ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ತನಕನೂ ಕೂಡ ಪ್ರತಿನಿತ್ಯ ದಿನಚರಿ ಇರ್ತದೆ. ಅಂತಹ ಒತ್ತಡಗಳ ಮಧ್ಯೆ ಇವತ್ತು ನಾವು ಆ ಬಿಡುವು ಮಾಡಿಕೊಂಡು ನಮ್ಮ ಈ ಒಂದು ಪುಣ್ಯಭೂಮಿಗೆ, ಮಹದೇಶ್ವರ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ನಾವೆಲ್ಲ ಸೇರಿ ಆ ಪೂಜ್ಯರ ಒಂದು ಈ ಏನು ಒಂದು ಪ್ರಾರಂಭರು ಎಲ್ಲ ನಮ್ಮ ಇಲ್ಲಿರ್ತಕ್ಕಂಥ ಇಬ್ಬರು ಪೂಜ್ಯರ ಜೊತೆಯಲ್ಲಿ ಎಲ್ಲ ಅರಗುರು ಚರಮೂರ್ತಿಗಳು ಮುಂದುವರಿಲಿ. ಎಪ್ಪತ್ತೇಳು ಮಲೆಗೂ ಕೂಡ ಪೂಜ್ಯರು ಹೋಗುವಂತ ಒಂದು ಶಕ್ತಿ ಭಗವಂತ ಅವರಿಗೆ ನೀಡ್ಲಿ. ಇದೇ ರೀತಿ ಅದು ಲೋಕ ಕಲ್ಯಾಣಕ್ಕೆ ಪೂರಕವಾಗ್ತದೆ ಹಾಗಂತೇಳಿ ನಾವೆಲ್ಲ ಭಾವಿಸಿದ್ದೇವೆ. ಈ ಸನ್ನಿವೇಶದಲ್ಲಿ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಅರಣ್ಯಾಧಿಕಾರಿಗಳು ಇವತ್ತು ಬಂಧುಗಳೇ, ನಮ್ಮ ಅರಣ್ಯದ ನಿಯಮ ನಮ್ಮೆಲ್ಲರಿಗೂ ಗೊತ್ತಿದೆ, ಕಟ್ಟುನಿಟ್ಟಿನ ನಿಯಮ. ಇವತ್ತು ಕಳೆದ ತಿಂಗಳು ತಾನೇ ಐದು ಹುಲಿಗಳು ಆ ತೀರ್ಕೊಂಡಿತ್ತು. ಅದರಲ್ಲಿ ನಾವೆಲ್ಲರಿಗೂ ಜವಾಬ್ದಾರಿ ಇದೆ. ಅರಣ್ಯ ಅರಣ್ಯ ಅಧಿಕಾರಿಗಳು ಇವತ್ತು ಯಾರು ಕೂಡ ಇಷ್ಟೊಂದು ಜನ ನಾವಿಲ್ಲಿ ಬರ್ಲಿಕ್ಕೂ ಕೂಡ ಕಷ್ಟ ಆಗ್ತಿತ್ತು. ಆದ್ರೆ ಆ ಊರು ಒಂದು ಆ ಒಂದು ಆ ಕೃಪಾಶೀರ್ವಾದ ಅಂತಲೇ ಅನ್ಕೊಬೇಕು. ಪೂಜ್ಯರ ಜೊತೆನಲ್ಲಿ ಎಲ್ಲರೂ ಕೂಡ ಅನುಮತಿಗಳನ್ನ ಕೊಟ್ಟಿದ್ದಾರೆ. ಅವರ ಒಂದು ಸಹಕಾರ ನಮ್ಗೆ ಭಾಗವಾಗಿ ಆ, ಹುಲಿ ಯೋಜನೆ ಕೂಡ ಆಗ್ಲಿಕ್ಕೆ ಆ, ಅದು ಆಗಿದೆ, ಪ್ರಾರಂಭ ಆಗಿದೆ. ಆ ಹುಲಿ ಹುಲಿ ಯೋಜನೆಗೆ ಸಂಬಂಧಪಟ್ಟಾಗಿ ನಾವು ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿಯವರ, ಡಾಕ್ಟರ್ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸಾಲೂರು ಮಠದಲ್ಲಿ ಎಲ್ಲ ರೈತರೆಲ್ಲ ಸೇರಿ ನಮ್ಮ ಅಭಿಪ್ರಾಯಗಳನ್ನು ನಾವು ಹಿಂದೆ ಒಂದ್ಸಾರಿ ನಾವು ಏಡುಕುಂಡಲ ಸ್ವಾಮಿಯವರು ಇದ್ದಾಗ ಅಭಿಪ್ರಾಯವನ್ನು ನಾವು ತಿಳಿಸಿದ್ದ. ಒಂದು ಕಡೆ ನಮ್ಗೆ ಆ, ಎರಡು ಸಂಕಷ್ಟ. ಒಂದ್ ಕಡೆ ಮಹದೇಶ್ವರನ ಒಂದು ವಾಹನ ಹುಲಿ, ಅದು ರಕ್ಷಣೆ ಆಗ್ಬೇಕು. ಅದನ್ನ ಬೇಡ ಅಂತಂದ್ರೆ ಅದು ನಮ್ ಆಗಲ್ಲ. ಅದು ಹುಲಿ ಇದ್ರೆ ವನ, ವನ ಇದ್ರೆ ಬದುಕು, ಬದುಕಿದ್ರೆ ನಾವೆಲ್ಲ ಜೀವನ. ಆಗ್ಲೇ ಮಳೆ ಬೆಳೆ ಎಲ್ಲ ಬರೋದು. ಅದು ನಮ್ಮ ಕಾಡಿನ ಸಂಪತ್ತು. ಹಾಗಾಗಿ ನಾವೆಲ್ಲ ಒಂದು ಸಂಕಲ್ಪ ಮಾಡ್ಬೇಕಾಗ್ತದೆ. ಇವತ್ತು ಗುರುಗಳ ಒಂದು ಆ ಸನ್ನಿಧಿನಲ್ಲಿ ನಾವೆಲ್ಲ ಅರಣ್ಯನ ರಕ್ಷಣೆ ಮಾಡಬೇಕು. ಮತ್ತೆ ಅರಣ್ಯ ಆ, ಅರಣ್ಯ ಅರಣ್ಯದಲ್ಲಿರ್ತಕ್ಕಂಥ ಎಲ್ಲ ಮೃಗಗಳು, ಪ್ರಾಣಿ ಪಕ್ಷಿಗಳನ್ನ ನಾವು ರಕ್ಷಣೆ ಮಾಡೋದು ನಾವು ಗ್ರಾಮಸ್ಥರೇ ನಾವು ತಗೊಂಡಾಗ ನಮಗೆ ಎಲ್ಲ ಥರದಲ್ಲೂ ಕೂಡ ಸುಲಭ ಆಗ್ತದೆ. ಅದು ಭವಿಷ್ಯದ ಮುಂದಿನ ಪೀಳಿಗೆಗೆ ಅರಣ್ಯ ಬಹಳ ಮುಖ್ಯ ಅನ್ನೋದು ಆ ಜಗತ್ತಿನಲ್ಲಿ ಎಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಎಲ್ಲರೂ ಕೂಡ ವಿದ್ಯಾವಂತರಾಗಿದ್ದಾರೆ. ಅಂತ ಸನ್ನಿವೇಶದಲ್ಲಿ ಇವತ್ತು ನಾವು ಕಾಡಿನ ಮಧ್ಯೆ ಕಾಡಿನ ಮಧ್ಯೆ ಡ್ಯಾಮ್ಗಳಿದ್ದಾವೆ, ಕಾಡಿನ ಮಧ್ಯೆ ದೇವಾಲಯಗಳಿದ್ದಾವೆ, ನಾವು ನಾವು ಕಾಡಿನ ಮಧ್ಯೆ ಪ್ರಾಣಿಗಳಿದ್ದಾವೆ. ಆ ಪ್ರಾಣಿಗಳ ಜೊತೆ ಜೊತೆಯಲ್ಲಿ ನಾವು ಹೇಗೆ ಬದುಕೋದು ಅಂತ ನಮ್ಮ ಪೂರ್ವಜರು.